ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಡಿಸೆಂಬರ್ ಇಪ್ಪತ್ತೆಂಟು. ಮೈಸೂರಿನ ಬೃಂದಾವನ ಬಡಾವಣೆಯಲ್ಲಿರುವ ಶ್ರೀ ಮಹಾಗಣಪತಿ ದೇವಸ್ಥಾನದ ಆವರಣದಲ್ಲಿ ಬೃಂದಾವನ ಬಡಾವಣೆಯ ಶ್ರೀ ಶ್ರೀ ವೀರಮಡಿವಾಳ ಮಾಚಿದೇವರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕರ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಮೊದಲಿಗೆ ಶ್ರೀ ಮಹಾಗಣಪತಿಗೆ ಸಂಘದ ವತಿಯಿಂದ ಪೂಜೆ ಸಲ್ಲಿಸಿ ನಂತರ ಕ್ಯಾಲೆಂಡರ್ ಅನ್ನು ಬಿಡುಗಡೆಗೊಳಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಡಿವಾಳ ಜನಾಂಗದ ವಿದ್ಯಾರ್ಥಿನಿ ಹರ್ಷಿತಾ ರವರು ಬಿಕಾಂ ಪದವಿಯಲ್ಲಿ ಈ ಬಾರಿ ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಪಡೆದು ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿದ್ದರಿಂದ ಸಂಘದ ವತಿಯಿಂದ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾಜಿ ನಗರ ಪಾಲಿಕೆ ಸದಸ್ಯರುಗಳಾದ ಎಸ್ ಬಿ ಎಂ ಮಂಜು, ದೇವರಾಜು, mysuru ಜಿಲ್ಲೆಯ ಮಡಿವಾಳ ಸಂಘದ ಜಿಲ್ಲಾಧ್ಯಕ್ಷರಾದ ರವಿನಂದನ್, ಬೃಂದಾವನ ಬಡಾವಣೆಯ ಶ್ರೀ ಶ್ರೀ ವೀರ ಮಡಿವಾಳ ಮಾಚಿದೇವರ ಸಂಘದ ಗೌರವಾಧ್ಯಕ್ಷರಾದ ಪುಟ್ಟಸ್ವಾಮಿ, ಅಧ್ಯಕ್ಷರಾದ ಸಿ ಎಸ್ ಮಹೇಶ್, ಉಪಾಧ್ಯಕ್ಷರಾದ ಜಿ ಸುಂದರ, ಕಾರ್ಯಾಧ್ಯಕ್ಷರಾದ ವಿ ರಂಗರಾಜು, ಪ್ರಧಾನ ಕಾರ್ಯದರ್ಶಿ ಕೆಎಲ್ ಸುನೀಲ್, ಕಾರ್ಯದರ್ಶಿ ರಂಗಸ್ವಾಮಿ, ಖಜಾಂಚಿ ಆರ್ ಸಿದ್ದರಾಜು, ನಿರ್ದೇಶಕರುಗಳಾದ ಆರ್ ತಮ್ಮಣ್ಣ, ವರದರಾಜು, ಅಶೋಕ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಶ್ರೀ ವೀರ ಮಡಿವಾಳ ಮಾಚಿದೇವರ ಸಂಘದ ಎಲ್ಲ ಸ್ನೇಹಿತರುಗಳು ಇವತ್ತು ಮೇಟ್ಕಳ್ಳಿ, ಬಿ ಎಂ ಶ್ರೀನಗರ, ಕಾವೇರಿ ಬಡಾವಣೆ, ಗೋಕುಲಮು, ಮಂಜುನಾಥಪುರ, ಬೃಂದಾವನ ಬಡಾವಣೆ ಎಲ್ಲ ಸ್ನೇಹಿತರುಗಳ ಸಹ ಸೇರಿ ಏನು ಇವತ್ತು ಆ, ಮಡಿವಾಳ ಮಾಚಿದೇವರ ಸಂಘದ ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿದ್ದಾರೆ. ಗೌರವಾಧ್ಯಕ್ಷರು ಪುಟ್ಟಸ್ವಾಮಿ ಅವರು, ಅಧ್ಯಕ್ಷರು ಮಹೇಶ್ ಅವರು, ಉಪಾಧ್ಯಕ್ಷರು ಸುಂದರ್ ಅವರು, ಕಾರ್ಯಾಧ್ಯಕ್ಷರು ರಂಗರಾಜ್ ಅವರು, ಪ್ರಧಾನ ಕಾರ್ಯದರ್ಶಿ ಸುನೀಲ್ ಅವರು, ಖಜಾಂಚಿ ರಂಗಸ್ವಾಮಿ ಅವರು, ಸಿದ್ದರಾಜು ನಿರ್ದೇಶಕರು, ತಮ್ಮಣ್ಣ, ವರದರಾಜು, ಅಶೋಕ್ ಎಲ್ಲ ಸ್ನೇಹಿತರುಗಳು ಸಹ ಸೇರಿ ಇವತ್ತು ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ದಾರೆ. ನಾನು ಸಹ ಈ ಸಂಘದ ಸದಸ್ಯರುಗಳನ್ನ, ಇವರ ಕಾರ್ಯಕ್ರಮಗಳನ್ನ ನೋಡ್ಕೊಂಡು ಬರ್ತಾ ಇದ್ದೀನಿ. ಬಹಳ ಈ ಸಮಾಜಕ್ಕೆ ಒಂದು ವಿಶೇಷವಾದ ಕಾರ್ಯಕ್ರಮಗಳನ್ನ ಕೊಡ್ತಾ ಆ ಸಮಾಜದ ನಿಟ್ಟಿನಲ್ಲಿ ಕೆಳವರ್ಗದಲ್ಲಿರುವಂಥ, ಇನ್ನೂ ಕಷ್ಟದಲ್ಲಿರುವಂಥವ್ರನ್ನ ಗುರುತಿಸಿ ಸಹಾಯ ಮಾಡೋದು, ಮತ್ತಿತರ ಅವರಿಗೆ ಪ್ರತಿಭಾ ಪುರಸ್ಕಾರ ಇರ್ಬೋದು, ಮತ್ತು ಹಲವಾರು ಮಕ್ಕಳಿಗೆ, ಓದುತ್ತಿರುವ ಹೆಣ್ಮಕ್ಳು ಗಂಡು ಮಕ್ಕಳಿಗೆ ಸಹಾಯನ ಮಾಡಿಕೊಂಡು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ಈ ಸಮಾಜಕ್ಕೆ ಒಳಿತನ್ನ ಮಾಡುವಂಥ ಕೆಲಸವನ್ನ ಮಾಡ್ತಾರೆ, ಮಾಡಲಿ ಅಂತ ಹೇಳಿ ಅವರಿಗೆ ವಿಘ್ನೇಶ್ವರ ಸನ್ನಿಧಿಯಲ್ಲಿ ನಾವು ನಮ್ಮ ಮಾಜಿ ನಗರ ಪಾಲಿಕೆ ಪಾಲಿಕೆ ಸದಸ್ಯರಂತ ದೇವರಾಜನವರ ಜೊತೆಗೂಡಿ ಈ ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ದೀವಿ. ನಿಜವಾಗ್ಲೂ ನಮ್ಗೆ ಭಾಳ ಖುಷಿ ಆಗುತ್ತೆ ಇಂಥ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ದೇವರ ಪಾತ್ರಕ್ಕೆ ಆ ಸನ್ನಿಧಿಯಲ್ಲಿ ಪಾತ್ರರಾಗಿ ಈ ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡಿ ತುಂಬ ಸಂತೋಷ ಆಗಿದೆ. ನಾವು ಸಹ ಯಾವತ್ತೂ ಅವ್ರ ಜೊತೆ ಇರ್ತೀವಿ, ನಾವು ಯಾವಾಗಲೂ ಸಹೋದರ ರೀತಿ ಜೊತೆಯಲ್ಲಿ ಇದ್ದೇವೆ, ಮುಂದೆನೂ ಸಹ ಇರ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇವತ್ತು ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕಂತ ಈ ನಮ್ಮ ಈ ಶ್ರೀ ವೀರ ಮಡಿವಾಳ ಮಾಚಿದೇವರ ಸಂಘ ಬೃಂದಾವನ ಬಡಾವಣೆಯ ಅಧ್ಯಕ್ಷರಾದ ಶ್ರೀ ಮಹೇಶ್ ಅವರು ಈ ಕಾರ್ಯಕ್ರಮನ ಅತಿ ಶೀಘ್ರದಲ್ಲೇ ತುಂಬ ಅರ್ಜೆಂಟನ್ನು ವ್ಯವಸ್ಥಿತದಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು. ಹಾಗಾಗಿ ಈ ಕ್ಯಾಲೆಂಡರ್ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕ್ಯಾಲೆಂಡರ್ ಬಿಡುಗಡೆಯನ್ನು ಈಗ ಆಲ್ರೆಡಿ ಮಾಡಿದ್ದೇವೆ. ಮುಂದಿನ ದಿನದಲ್ಲಿ ಇದೇ ಸಂಘ ಪ್ರತಿಯೊಬ್ಬರಿಗೂ ಡೈರಿ ಕೊಡಲಿ ಅಂತ ನಾನು ಅವ್ರಿಗೆ ಶುಭ ಕೋರ್ತೀನಿ. ಹಾಗೆಯೇ ನಮ್ಮ ಸಮಾಜದ ಹೆಮ್ಮೆ ಪಡುವಂಥ ಯಾವುದ್ರಲ್ಲಿ ಬಿ ಕಾಮ್ ಅಲ್ಲಿ ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಿದೆ ಅಂತ ರಕ್ಷಿತ್ ಅಲ್ಲ, ಹರ್ಷಿತ್ ಅವರವ್ರಿಗೆ ಶುಭ ಕೊಡ್ತಾ ಇದೀವಿ. ಹಾಗೇನೆ ಅವ್ರಿಗೆ ಒಂದು ಸಹ ನಾವು ಕಿರು ಸನ್ಮಾನನೂ ಸಹ ಮಾಡಿದ್ದು. ಏನೇನು ಬಯಸ್ತೀನಿ ಅಂತ ಅವರ ಪೇರೆಂಟ್ಸ್ಗೆ, ಅವರ ತಂದೆ ತಾಯಿಗೆ ಇನ್ನೂ ಈ ಥರ ಮಕ್ಕಳನ್ನು ಹೆಚ್ಚಿನಾಗಿ ಓದಿಸಿ ಸರ್ಕಾರಕ್ಕೆ ಮತ್ತು ಸಮಾಜಕ್ಕೆ ಈ ಥರ ಮಕ್ಕಳನ್ನ ಉತ್ತೇಜನ ಕೊಡೋದಕ್ಕೆ ನಮ್ಮ ಸಂಘ ಯಾವಾಗಲೂ ಸದಾ ಸಿದ್ಧ ಇರ್ತೀವಿ ಅಂತ ಈ ಮೂಲಕ ಅವ್ರಿಗೆ ಶುಭ ಕೋರ್ತಾ ಇದೆ. ರವಿನಂದನ್, ಜಿಲ್ಲಾಧ್ಯಕ್ಷರು, ರವಿನಂದನ್, mysuru.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.